ಹೆಬ್ಬಾಳ್ಕರ್ ಅವರ ಹತ್ರ ಹೋಗಿ ಮುಖ್ಯಮಂತ್ರಿಗಳ ಬಳಿ ಟೇಬಲ್ ಗುದ್ದಿ ಈ 83 ಕಟ್ಟಡಕ್ಕೆ ಅನುದಾನವನ್ನು ತಂದು ಈ ತಾಲೂಕಿನ ಬಡ ಮಕ್ಕಳ ಶಿಕ್ಷಣಕ್ಕೆ ಒತ್ತನ್ನು ನೀಡಬೇಕು. ಇದಕ್ಕೆ ತಾವು ವಿಫಲರಾದರೆ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅಂತ ಭಾರತೀಯ ಜನತಾ ಪಾರ್ಟಿ ಆಗ್ರಹ ಮಾಡುತ್ತೆ ಸರ್. ಮೊನ್ನೆ ಅರಸೀಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರು, ಕರ್ನಾಟಕ ಗೃಹ ಮಂಡಳಿ ಅಧ್ಯಕ್ಷರಾದಂತಹ ಸನ್ಮಾನ್ಯ KM ಶಿವಲಿಂಗೇಗೌಡರು ಇತ್ತೀಚೆಗೆ ಬಿಡುಗಡೆಗೊಂಡಂತಹ ಅರಸೀಕೆರೆಯಲ್ಲಿ ಚಿತ್ರೀಕರಣಗೊಂಡ ಇದು ನಮ್ಮ ಶಾಲೆ ಚಿತ್ರದಲ್ಲಿ ಮುಖ್ಯಮಂತ್ರಿ ಪಾತ್ರದಲ್ಲಿ ನಟಿಸಿದ್ದನ್ನ ನಾವು ನೀವೆಲ್ಲರೂ ನೋಡಿದ್ದೀವಿ. ನಾನು ಹೋಗಿ ಚಲನಚಿತ್ರವನ್ನು ನೋಡ್ಕೊಂಡು ಬಂದಿದ್ದೀನಿ. ಚಲನಚಿತ್ರ ಬಿಡುಗಡೆಗೆ ಮುಂಚೆ 3 ದಿನ ಶಾಸಕರು ಮಾಡಿಸಿದ್ರು, ಚಲನಚಿತ್ರ ನಿರ್ಮಾಪಕರು ಮಾಡಿಸಿದ್ರು ಗೊತ್ತಿಲ್ಲ, ಅರಸೀಕೆರೆ ತುಂಬಾ ಅದ್ಭುತವಾದ ಪ್ರಚಾರವನ್ನು ಕೊಟ್ಟರು. ಶಾಸಕರು ಬಂದು ಚಿತ್ರ ವೀಕ್ಷಣೆ ಮಾಡ್ತಾರೆ, ನೀವು ಅವ್ರ ಜೊತೆ ಬಂದು ಚಿತ್ರ ವೀಕ್ಷಣೆ ಮಾಡಿ ಅಂತ ಅದ್ಭುತವಾದ ಪ್ರಚಾರವನ್ನು ಕೊಟ್ಟರು. ಚಲನಚಿತ್ರ ಬಿಡುಗಡೆಯ ದಿನ ಮಾನ್ಯ ಶಾಸಕರು, ಗೃಹ ಮಂಡಳಿ ಅಧ್ಯಕ್ಷರು, ಚಲನಚಿತ್ರದಲ್ಲಿ ಬಣ್ಣ ಹಚ್ಕೊಂಡಿರ್ತಕ್ಕಂಥ ಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿ ಪಾತ್ರಧಾರಿಗಳು ಅರಸೀಕೆರೆ ಕ್ಷೇತ್ರದ ಒಂದಷ್ಟು ಅಭಿಮಾನಿಗಳ ಜೊತೆ ಹೋಗಿ ಚಲನಚಿತ್ರ ವೀಕ್ಷಣೆ ಮಾಡಿದ್ರು. ಶಾಲೆಗಳ ಬಗ್ಗೆ, ವಿದ್ಯಾರ್ಥಿಗಳ ಜೀವನದ ಬಗ್ಗೆ, ಸರ್ಕಾರಿ ಶಾಲೆ ಒಂದು, ಹಳ್ಳಿ ಶಾಲೆ ಒಂದು ಹೇಗೆ ಸುಧಾರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಚಲನಚಿತ್ರ ನಿಜಕ್ಕೂ ಮೂಡಿ ಬಂದಿದೆ. ಮಾನ್ಯ ಶಾಸಕರು ಚಲನಚಿತ್ರದಲ್ಲಿ ಮುಖ್ಯಮಂತ್ರಿಗಳ ಪಾತ್ರವನ್ನ ಬಹಳ ಅದ್ಭುತವಾಗಿ ನಿಭಾಯಿಸಿದ್ದಾರೆ. ಅವ್ರಿಗೆ ಆಸೆ ಇರ್ಬೇಕೇನೋ, ಚೀಫ್ ಮಿನಿಸ್ಟರ್ ಆಗ್ಬೇಕು ಅಂತ ಆಸೆ ಪಟ್ಟಿರ್ಬೋದೇನೋ. ಸೊ ಆ ನಿಟ್ಟಿನಲ್ಲಿ ಒಂದಷ್ಟು ತಾಲೀಮು ತಯಾರಿ ಮಾಡಿಕೊಂಡು ಒಳ್ಳೆ ನಟನೆ ಮಾಡಿದ್ದಾರೆ. ಆದ್ರೆ ಯಾವ ಶಾಸಕರು ಇದು ನಮ್ಮ ಶಾಲೆಯಲ್ಲಿ ಹಳ್ಳಿ ಶಾಲೆಗಳು ಉದ್ಧಾರ ಆಗ್ಬೇಕು ಅಂತ ಅದ್ಭುತವಾಗಿ ನಟನೆ ಮಾಡಿದಾರೋ ಬಣ್ಣ ಹಚ್ಕೊಂಡು, ಅವರು ಪ್ರತಿನಿಧಿಸ್ತಿರ್ತಕ್ಕಂಥ ಅರಸೀಕೆರೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ 83 ಅಂಗನವಾಡಿ ಕೇಂದ್ರಗಳಿಗೆ ಸ್ವಂತ ಕಟ್ಟಡಗಳಿಲ್ಲ ಹೇಳ್ತಾರೆ. ಮೊನ್ನೆ ಪ್ರೆಸ್ ಮೀಟಲ್ಲಿ ಶ್ರವಣಬೆಳಗೊಳದಲ್ಲಿ ಇಡೀ ಜಿಲ್ಲೆನಲ್ಲಿ ನನ್ನಂತವ್ನು ಯಾರಾದ್ರೂ ಇದ್ರೆ ಕೇಳ್ಕೊಂಬರ್ರಿ, ನಂತರ ತಮಟೆ ಬಾರ್ಸೋರು ಯಾರಾದ್ರೂ ಇದಾರೇನ್ರಿ ನೋಡ್ಕೊಂಡ್ ಬನ್ರಿ. ಕಳೆದ ಹೇಳ್ಬೇಕು, ಶ್ರೇಯಸ್ ಪಟೇಲ್ ಹೇಳ್ಬೇಕು, ಗೋಪಾಲ್ ಸ್ವಾಮಿ ಹೇಳ್ಬೇಕು, ಪುಟ್ಟೇಗೌಡರು ಹೇಳ್ಬೇಕು ಅಂತ ಹೇಳ್ತಾರೆ ಶಾಸಕರು. 83 ಕಟ್ಟಡಗಳಿಗೆ ಸ್ವಂತ ಕಟ್ಟಡಗಳಿಲ್ಲ. ಇದನ್ನ ಯಾರು ಹೇಳ್ತಾರೆ? ಇದನ್ನು ಸನ್ಮಾನ್ಯ ಶ್ರೇಯಸ್ ಪಟೇಲ್ರು, ಪುಟ್ಟೇಗೌಡರು, ಸನ್ಮಾನ್ಯ ಗೋಪಾಲ್ ಸ್ವಾಮಿ ಅವರು ಹೇಳಿ 83 ಕಟ್ಟಡಗಳಿಗೆ ಸ್ವಂತ ಕಟ್ಟಡ ಮಾಡ್ಕೊಡ್ಬೇಕು ಅಂತ ಹೇಳಕ್ಕಾಗತ್ತಾ ಸರ್? 17 ವರ್ಷ 4ನೇ ಟರ್ಮು ಅರಸೀಕೆರೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಯಾರಿಗೂ ನೀಡದ ಅವಕಾಶವನ್ನ ಸನ್ಮಾನ್ಯ ಶಿವಲಿಂಗೇಗೌಡರಿಗೆ ಜನ ನೀಡಿದ್ದಾರೆ. ಈ ತಾಲೂಕಿನಲ್ಲಿ ಯಾವುದೂ ಸಮಸ್ಯೆಗಳಿರಬಾರ್ದು ಸರ್. 4ನೇ ಬಾರಿ ಶಿವಲಿಂಗೇಗೌಡರು ಪುಣ್ಯ, 4 ಸಲ ಜನ ಓಟ ಗೆಲ್ಸಿದ್ದಾರೆ. ಒಂದೇ ಒಂದು ಸಮಸ್ಯೆ ಈ ಕ್ಷೇತ್ರದಲ್ಲಿ ಇರಬಾರ್ದು. ಆದ್ರೆ ಕಾಂಕ್ರೀಟ್ ರಸ್ತೆ ಒಂದ್ ಬಿಟ್ರೆ ನೀವು ಎಲ್ಲಿ ಹುಡುಕಿದ್ರು ಸಮಸ್ಯೆಗಳೇ ಇದೆ. 83 ಸ್ವಂತ ಕಟ್ಟಡಗಳಿಲ್ಲ ಅಂಗನವಾಡಿಗಳಿಗೆ ಅಂದ್ರೆ ಈ ತಾಲೂಕಿನ ದುರ್ದೈವ ಎಂತದ್ದು ಸರ್?
ನಿನ್ನೆ ನನ್ನ ಸ್ನೇಹಿತರು ಹೇಳ್ತಿದ್ರು, ಈ ಥರ ನಾಳೆ ಒಂದು ಪ್ರೆಸ್ ಮೀಟ್ ಮಾಡ್ತಿದ್ದೀನಿ ಅಂತ ಹೇಳಿದ್ದಕ್ಕೆ ಅವ್ರು ಹೇಳಿದ್ರು, ನಾನು ಬೇಕಾದ್ರೆ ಆ 83 ಶಾಲೆ ಬಗ್ಗೆ ಚಿತ್ರ ಮಾಡ್ತೀನಿ, ಶಿವಲಿಂಗೇಗೌಡರು ಯಾವ ಪಾತ್ರದಲ್ಲಿ ನಟಿಸ್ತಾರೆ ಕೇಳ್ಕೊಂಬನ್ನಿ ಅಂತ ಹೇಳಿದ್ದಾರೆ ಸರ್. ಶಿವಲಿಂಗೇಗೌಡರು 83 ಕಟ್ಟಡಗಳಿಗೆ ಸ್ವಂತ ಕಟ್ಟಡ ಇಲ್ಲದೆ ಇರೋದು ಅಂಗನವಾಡಿಗಳಿಗೆ ಫಿಲಮ್ ಮಾಡಿದ್ರೆ ಬಂಡವಾಳ ಹಾಕೋದಕ್ಕೆ ನಾವು BJP ಅವ್ರು ರೆಡಿ ಇದ್ದೀವಿ, ಶಿವಲಿಂಗೇಗೌಡರು ಬಂದು ಪಾತ್ರ ಮಾಡಬೇಕು ಸರ್. ನೀವು ನೋಡಿದ್ರೆ ಸರ್ ಅಯ್ಯೋ ಅನ್ಸುತ್ತೆ. 83ರಲ್ಲಿ ಒಂದೊಂದು ಅಂಗನವಾಡಿ, ನಾನು ನಿಮ್ಗೆಲ್ಲ ಕೊಟ್ಟಿದ್ದೀನಿ ಮಾಹಿತಿ, ಒಂದೊಂದು ಅಂಗನವಾಡಿ ಕೇಂದ್ರಕ್ಕೆ 1,000 ಬಾಡಿಗೆ, ಒಂದೊಂದು ಅಂಗನವಾಡಿ ಕೇಂದ್ರಕ್ಕೆ 4,000 ಬಾಡಿಗೆ. ಇಲ್ಲೇ ಅರಸೀಕೆರೆ ಹೃದಯ ಭಾಗದಲ್ಲಿ ಇದೆ. ಮೊನ್ನೆ ಮೊನ್ನೆ ಎಲೆಕ್ಷನ್ ಆಯ್ತು, ಅವರ ಕಾಂಗ್ರೆಸ್ದವರೇ ಗೆದ್ದು ಬಂದ್ರು, ಹೋಗಿದ್ರು ಶಾಸಕರು, ಅದನ್ನ ತೋರಿಸ್ಬೇಕಿತ್ತು. 1,000 ರೂಪಾಯಿ ಬಾಡಿಗೆ ಮಲ್ಲೇಶ್ವರ ನಗರಕ್ಕೆ. ಇವತ್ತೋ ತಪ್ಪಿರ್ ನಾಳೆನೋ ಬೀಳುತ್ತೆ. ಹೆಚ್ಚು ಕಡಿಮೆ ಆಗಿ ಅಲ್ಲಿರೋ ಮಕ್ಕಳಿಗೆ ಅನಾಹುತ ಆದ್ರೆ ಯಾರು ಶಾಸಕರು ಗ್ಯಾರಂಟಿನ, ಶಾಸಕರು ಹೊಣೆನ, ಯಾರು ಹೊಣೆ? ನೀವೆಲ್ಲ ಕೇಳಬೇಕು ಸರ್. 83 ಹಳ್ಳಿಗಳಲ್ಲಿ ಸ್ವಂತ ಕಟ್ಟಡ ಇಲ್ಲ ಅಂದ್ರೆ ಇವ್ರದ್ದು ಯಾವ ರೀತಿಯ ಅಭಿವೃದ್ಧಿ? 17 ವರ್ಷದಿಂದ, ಒಂದು ವರ್ಷನ 2 ವರ್ಷನ ಇವ್ರು ಶಾಸಕರಾಗಿದ್ರೆ ಬಿಡಿ ಸರ್, ಹೊಸದಾಗಿ ಬಂದಿದ್ದಾರೆ, ಅನುಭವದ ಕೊರತೆ ಅಂತ. ಸರ್, ಇಡೀ ರಾಜ್ಯದಲ್ಲಿ ಅತ್ಯಂತ ಪ್ರಭಾವಿ ಶಾಸಕ. ಇವ್ರು ಹೇಳಿದ್ದು ಜಿಲ್ಲೆ ಒಳಗಡೆ ಇವ್ರು ಹೇಳಿದ್ದು ಒಂದು ವರ್ಗಾವಣೆ ಆಗಲ್ಲ. ಎಲ್ಲ ವರ್ಗಾವಣೆ ಆಗ್ಬೇಕು ಅಂದ್ರೆ ಶಾಸಕರು ಹೇಳ್ಬೇಕು, ಎಲ್ಲ ಕೆಲಸ ಆಗ್ಬೇಕು ಅಂದ್ರೆ ಶಾಸಕರು ಹೇಳ್ಬೇಕು. ಅರಸೀಕೆರೆಯಲ್ಲಿ ಹುಟ್ಟೋ ಸೂರ್ಯ ಶಿವಲಿಂಗೇಗೌಡರು ಕೇಳ್ಕೊಂಡ್ ಬರ್ಬೇಕು, ನಾನು ಇವತ್ತು ಬರಲಾ ಬೇಡವಾ ಅಂತ. ಆ ಸ್ಥಿತಿ ಇದೆ ಸರ್. 83 ಕಟ್ಟಡಗಳಿಲ್ಲ ಅಂದ್ರೆ ಅಂಗನವಾಡಿ ಯಾರು ಹೊಣೆ ಸರ್? ಅಂಗನವಾಡಿಗಳಿಗೆ ಯಾರು ಹೋಗ್ತಾರೆ ಸರ್? ನಮ್ಮಂತ ಬಡ ಮಕ್ಕಳು, ಬಡ ರೈತರ ಮಕ್ಕಳು, ನಮ್ಮಂತ ಬಡ ಜನಗಳ ಮಕ್ಕಳು ಹೋಗ್ತಾರೆ, ಶಾಸಕರ ಮಕ್ಕಳು ಹೋಗ್ತಾರೆ, ಇಲ್ಲಿ ಕೌನ್ಸಿಲರ್ಗಳ ಮಕ್ಕಳು ಹೋಗ್ತಾರೆ, ಯಾರಾದ್ರು ಸರ್? ಬಡ ಜನ, ಬಡ ಮಕ್ಕಳು ಹಳ್ಳಿಗಳಲ್ಲಿ ಹೋಗೋದು ಅಂಗನವಾಡಿಗಳಿಗೆ. 83ಕ್ಕಿಲ್ಲ ಅಂದ್ರೆ ಯೋಚನೆ ಮಾಡಿ ಯಾವ ಸ್ಥಿತಿನಲ್ಲಿ ಇದೀವಿ ನಾವು ಅಂತ. ಸ್ವಾತಂತ್ರ್ಯ ಬಂದು 77 ವರ್ಷ ಆಗಿ, 77ರಲ್ಲಿ 17 ವರ್ಷ ಸನ್ಮಾನ್ಯ ಶಿವಲಿಂಗೇಗೌಡರು ಶಾಸಕರಾಗಿ ಈ ಸ್ಥಿತಿ ಇದೆ ಅಂದ್ರೆ, ಬರದ ನಾಡಿನ ಭಗೀರಥ ಅಂತ ನೀವೇ ಒಂದೊಂದ್ಸಲ ಟೈಟ್ಲ್ ಕೊಡ್ತೀರಾ, ಅಭಿವೃದ್ಧಿಯ ಹರಿಕಾರ ಅಂತೀರಾ, ಚಾಣಕ್ಯ ಅಂತೀರಾ, ಅರಸೀಕೆರೆ ಅಭಿವೃದ್ಧಿಗಾಗಿ ಜನಿಸಿದ ಪಿತಾಮಹ ಅಂತ ನೀವೆಲ್ಲ ಕರಿತೀರಾ. 83 ಸ್ವಂತ ಕಟ್ಟಡ ಇಲ್ಲ ಅಂದ್ರೆ ನಾಚಿಕೆ ಅಲ್ವಾ ಸರ್ ಶಿವಲಿಂಗೇಗೌಡರಿಗಿದು? ಮುಖ್ಯಮಂತ್ರಿ ಪಾತ್ರ ಸರ್, ಈ ಶಾಲೆ ಅಭಿವೃದ್ಧಿ ಮಾಡಬೇಕು ಅನ್ನೋದನ್ನ ಮುಖ್ಯಮಂತ್ರಿ ಪಾತ್ರದಲ್ಲಿ ಅವ್ರು ತೋರಿಸ್ಕೊಟ್ಟಿದ್ದಾರೆ. ಆದ್ರೆ ಅವರೇ ಪ್ರತಿನಿಧಿಸ್ತಾ ಇರ್ತಾವ ಕ್ಷೇತ್ರದಲ್ಲಿ 83 ಕಟ್ಟಡಗಳಿಲ್ಲ ಅಂಗನವಾಡಿಗಳಿಗೆ ಅಂದ್ರೆ ಯಾರು ಹೊಣೆ? BJP ಹೊಣೆನಾ, ಕಾಂಗ್ರೆಸ್ ಹೊಣೆನಾ, ಯಾರು ಹೊಣೆ? JDS ಹೊಣೆನಾ, ಶಾಸಕರು ಹೊಣೆ? ಕೇಳ್ಕೋಬೇಕು. ಆ ಊರಲ್ಲಿ ಎಷ್ಟು ಓಟ್ ನನಗೆ ಬಂತು, ಈ ಊರಲ್ಲಿ ಎಷ್ಟು ಇದಾಯ್ತು, ಯಾರು ಓಟ್ ಹಾಕ್ಲಿಲ್ಲ, ನಾನು ಪ್ರತಿ ಬೂತಲ್ಲೂ ಮಾಹಿತಿ ಹೇಳ್ತಾರೆ. ಯಾವ ಊರಲ್ಲಿ ಅಂಗನವಾಡಿ ಇಲ್ಲ, ಯಾವ ಊರಲ್ಲಿ ಸ್ಕೂಲ್ ಇಲ್ಲ, ಯಾವ ಊರಲ್ಲಿ ಇದಿಲ್ಲ ಅಂತ ಕಾರ್ಯಕರ್ತರು ಹೇಳ್ಕೊಂಡು ಕೇಳಕ್ಕಲ್ವಾ? Election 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 sir. ಶಿವಲಿಂಗೇಗೌಡರು ಬೇಕಾದ್ರೆ ರಾತ್ರಿ ಮಲಗಿಸಿದ್ರೆ ನಾಳೆ ಯಾವ ಚುನಾವಣೆ ಇದೆ ಅಂತಾನೆ ಕೇಳ್ತಾರೆ, ಬಿಟ್ರೆ ಇನ್ಯಾವ ಅಭಿವೃದ್ಧಿನೂ ಇಲ್ಲ ಸರ್. ನಾನು ಡಿಗ್ರಿ ಮುಗಿಸಿ 14-15 ವರ್ಷ ಆಗ್ತಾ ಬಂತು. ನನ್ಗಿಂತ 20 ವರ್ಷ ಮುಂಚೆ ಡಿಗ್ರಿ ಮಾಡ್ಲಿಕ್ಕೆ ತಿಪ್ಟೂರಿಗೆ ಹೋಗೋರು. ಅವತ್ತೇನ್ ಪರಿಸ್ಥಿತಿ ಇತ್ತು, ಇವತ್ತು ಅರಸೀಕೆರೆನಲ್ಲಿ ಅದೇ ಪರಿಸ್ಥಿತಿ ಇದೆ.
ಉನ್ನತ ಶಿಕ್ಷಣ ಅಂದ್ರೆ ಎಲ್ಲರೂ ಹೊರಗಡೆ ಹೋಗ್ಬೇಕಾದ ಅನಿವಾರ್ಯತೆ ಇದೆ. ಯಾಕೆ ಹೊರಗಡೆ ಅವ್ರು ಕೇಳ್ತಾರೆ, ಏನ್ರಿ ಶಿವಲಿಂಗೇಗೌಡರು ಅಷ್ಟೊಂದು ಟೇಬಲ್ ಗುದ್ದುತ್ತಾರೆ? ನಾನು ಹೇಳದ್ನಲ್ಲ ಕತೆನ, ಸರ್ಕಾರದವ್ರು ಎಲ್ಲ ಟೇಬಲ್ಗಳನ್ನ ಹರಾಜಾಗ್ತಿದಾರಂತೆ. ಯಾಕೆಂದ್ರೆ ಶಿವಲಿಂಗೇಗೌಡರು ಅನುದಾನಕ್ಕೆ ಗುದ್ದಿ ಟೇಬಲ್ಗಳೆಲ್ಲ ಮುರಿದೋಗಿ ಅವಿನ್ನ ಉಪಯೋಗಕ್ಕೆ ಬರಲ್ಲ ಅಂತ ಟೇಬಲ್ಗಳನ್ನ ಹರಾಜಾಗ್ತಿದ್ದಾರೆ. ನಾನು ನೋಡಿ ಯಾವ್ದಾರು ಒಂದೆರಡು ಟೇಬಲ್ನ ಹರಾಜಲ್ಲಿ ತಗೋಣ ಅಂತಿದ್ದೀನಿ. ಅದು ಎಷ್ಟು ಸತ್ಯನೋ ಸುಳ್ಳೋ ನನಗೆ ಗೊತ್ತಿಲ್ಲ. ಒಟ್ಟಲ್ಲಿ ಸರ್ಕಾರದವರು ಶಿವಲಿಂಗೇಗೌಡರು ಗುದ್ದಿದ ಎಲ್ಲ ಟೇಬಲ್ಗಳನ್ನ ಹರಾಜಾಗ್ತಾ ಇದ್ದಾರೆ ಅನುದಾನಕ್ಕೆ. ಮತ್ತೆ ಅವನ್ನ ನಾವು ಸಂರಕ್ಷಣೆ ಮಾಡಿ ಅರಸೀಕೆರೆಯಲ್ಲಿ ಇಡಬೇಕು ಸರ್. ಇಂಥ ಶಾಸಕರೆಲ್ಲಾದ್ರೂ ಸಿಗ್ತಾರ ನಮ್ಗೆ? ನಾವ್ ಯಾರು ಕೇಳಿರ್ಲಿಲ್ಲ, ನೋಡಿರ್ಲಿಲ್ಲ, ತಿಳಿದಿರ್ಲಿಲ್ಲ. ಅಧಿಕಾರ ಕೊಟ್ಟು 17 ವರ್ಷ ಆದ್ರೂ ತಾಲೂಕಲ್ಲಿ ಒಂದು ಸರಿಯಾದ ಬಡ ಮಕ್ಕಳಿಗೆ ಇವ್ರ ಅಂಗನವಾಡಿ ಕೇಂದ್ರ ಮಾಡೋಕ್ಕಾಗಿಲ್ಲ ಅಂದ್ರೆ ಎಲ್ಲಿ ಸಿಗ್ತಾರೆ ಈ ಥರದ ಶಾಸಕರು? ಹಾಗಾಗಿ ಆಮೇಲೆ ಹೇಳಿದ್ದಾರೆ ಮೊನ್ನೆ ಶ್ರೇಯಸ್ ಪಟೇಲ್ ನನ್ನ ಬಗ್ಗೆ ಹೇಳ್ಬೇಕು, ಗೋಪಾಲ್ ಸ್ವಾಮಿಗಳು ಹೇಳ್ಬೇಕು, ಸನ್ಮಾನ್ಯ ಪುಟ್ಟೇಗೌಡರು ಹೇಳ್ಬೇಕು ಅಂತ. ಅವ್ರು ಯಾರು ನಮ್ಮ ಅವ್ರ 3 ಜನದ ನಂಬರು ನನ್ನ ಹತ್ರ ಇಲ್ಲ. ಅವ್ರ 3 ಜನದ್ದು ನಂಬರ್ ಕಲೆಕ್ಟ್ ಮಾಡ್ಕೊಂಡು ಹೇಳ್ತೀನಿ. ನೀವು ಬರೀ ನಮ್ಮ ಶಿವಲಿಂಗೇಗೌಡ್ರನ್ನ ಮಂತ್ರಿ ಮಾಡೋದು ಕೇಳ್ಬೇಡ್ರಿ, ಅವ್ರ ಕ್ಷೇತ್ರದಲ್ಲಿ ಸ್ಕೂಲ್ ಇಲ್ಲ, ಅಂಗನವಾಡಿ ಕೇಂದ್ರಗಳಿಲ್ಲ, ಅವನ್ನು ಕಟ್ಟೋದಕ್ಕೆ ಸ್ವಲ್ಪ ಹೇಳ್ರಿ ಅಂತ ನಾನೇ ಹೇಳ್ತೀನಿ. ದಯಮಾಡಿ ನಿಮ್ಮ ಹತ್ರ ಯಾರ ಹತ್ರ ಫೋನ್ ನಂಬರ್ ಇದ್ರೆ ನಮಗೆ ಕೊಡಬೇಕು ಅಂತ ಆಗ್ರಹ ಮಾಡ್ತಾ, ಇನ್ನೇನು ಸರ್, 83 ಸ್ವಂತ ಕಟ್ಟಡಗಳಿಂದ ಇರೋದು ಇದು ಯಾರಿಗೂ ನಾಚಿಕೆಗೇಡಿನ ಸಂಗತಿ ಅಲ್ಲ, ಶಿವಲಿಂಗೇಗೌಡ್ರಿಗೆ ನಾಚಿಕೆಗೇಡಿನ ಸಂಗತಿ. ಅವರು ಅದ್ರ ಬಗ್ಗೆ ಗಮನ ಹರಿಸ್ಬೇಕು. ಬಿಟ್ರೆ ಸಚಿವ ಸ್ಥಾನ ಸರ್ 2 ವರ್ಷ ಬರುತ್ತೆ, ಇನ್ನು 2 ವರ್ಷ 3 ವರ್ಷ ಇರುತ್ತೆ, ಅಧಿಕಾರ ಬರುತ್ತೆ ಹೋಗುತ್ತೆ. ಆದ್ರೆ ನೀವು ಮಾಡಿದ ಕೆಲಸ ಮಾತ್ರ ಜನ ನೆನಪಲ್ಲಿ ಇಟ್ಕೊಳ್ಳೋದು. ಇವರೆಲ್ಲ ಹೋಗಿ ಒಂದ್ಸಲ ಶಿಕಾರಿಪುರನ ಈ ಥರದ್ದು ನೋಡ್ಕೊಂಡ್ ಬರ್ಬೇಕು ಹೇಗಿದೆ ಅಂತ ಶಿವಲಿಂಗೇಗೌಡರು. ಇಲ್ಲಿ ಬರೀ ಈ ನಗರಸಭೆಯವ್ರನ್ನ ನೋಡಿ ಹೇಳೋ ಅಂಥದ್ದಲ್ಲ. ಆ ದೃಷ್ಟಿಯಿಂದ ಭಾರತೀಯ ಜನತಾ ಪಾರ್ಟಿ ಆಗ್ರಹ ಮಾಡುತ್ತೆ.
ಹಾಸನ ಗೌರ್ಮೆಂಟ್ ಸ್ಕೂಲೇ ನೋಡೋದಾಯ್ತಲ್ಲ, government school, high school.
Hassan government school sir, ನೀವು ಶಿವಲಿಂಗೇಗೌಡ್ರನ್ನ ಏನ್ ತಿಳ್ಕೊಂಡಿದ್ದೀರಾ? ಇಡೀ ರಾಜ್ಯದಲ್ಲಿ ಪ್ರಭಾವಿ ಶಾಸಕ. ಚನ್ನಪಟ್ಟಣಕ್ಕೆ ಹೋಗಿ DK Shivakumar CM ಆಗ್ಬೇಕು ಅಂತಾರೆ, ಇಲ್ಲಿ ಕೆಂಕೆರೆಗೆ ಬಂದು ಸಿದ್ದರಾಮಯ್ಯ ಆಗ್ಬೇಕು ಅಂತಾರೆ, ಕೆಲ್ಲಂಗೆರೆಗೆ ಹೋಗಿ ಯಡಿಯೂರಪ್ಪ ನಮ್ಮ ಮನೆ ದೇವರು ಅಂತಾರೆ. ಇಷ್ಟೊಂದು ಪ್ರಭಾವಿ ಎಲ್ಲಾದ್ರೂ ಸಿಗ್ತಾರ ಸರ್ ನಿಮ್ಗೆ? ಇವ್ರು ಹೇಳಿದ್ದು ಒಂದ್ ಕೆಲಸ ಇವ್ರು ಅಪ್ಪಣೆ ಇಲ್ಲದೆ ಆಗಲ್ಲ. ಆ ದೃಷ್ಟಿಯಿಂದ ಅವರಿಗೆ ಆಗ್ರಹ ಮಾಡ್ತೀವಿ, ಮನವಿ ಮಾಡ್ತೀವಿ, ವಿನಂತಿ ಮಾಡ್ಕೋತೀವಿ. ಮುಂಬರುವ ಅಧಿವೇಶನದಲ್ಲಿ ಇದು ಚರ್ಚೆ ಆಗ್ಬೇಕು. ಅರಸೀಕೆರೆನಲ್ಲಿ 83 ಕಟ್ಟಡ ಇಲ್ಲ, ಇಲ್ಲ ಇವ್ರ ಮಾನ ಏನಾದ್ರೂ ವಿಧಾನಸಭೆಯಲ್ಲಿ ಹೋಗುತ್ತೆ ಅನ್ನೋದಾದ್ರೆ ಹೇಳಿ, ಬಿಜೆಪಿ ಅವರು ಅಕ್ಕಪಕ್ಕದಲ್ಲಿ ನಮ್ಮ ಶಾಸಕರುಗಳು ಗೆದ್ದಿದ್ದಾರೆ, ಅವ್ರ ಮೂಲಕ ನಾವು ಇದನ್ನ ಈ ಪ್ರಶ್ನೆನ ವಿಧಾನಸಭೆಯಲ್ಲಿ ಕೇಳೋದಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಹೇಳ್ತಾ, ಸನ್ಮಾನ್ಯ ಶಿವಲಿಂಗೇಗೌಡರು ಏನ್ ತಾವೆಲ್ಲ ಅಭಿವೃದ್ಧಿ ಅಧಿಕಾರರು ಅಂತ ಕರೀತಾರೆ ಜನ, ಮತದಾನ ನೀಡಿದ್ದಾರೆ ಸರ್. 95, 96 ಸಾವಿರ ನಮ್ಗಳ ಮಧ್ಯೆ ನೀಡಿರೋರು ಮತದಾನ ಮಾಡಿದ್ದಾರೆ, ನಾನಂತೂ ಮಾಡಿಲ್ಲ. ನನ್ನ ದುರಂತನೋ ಪರಮ ದುರಂತನೋ ಗೊತ್ತಿಲ್ಲ, ನಾನು ಓಟ್ ಹಾಕಕ್ ಶುರುವಾದಾಗ್ಲಿಂದ ಶಿವಲಿಂಗೇಗೌಡರು ಶಾಸಕರು, ದುರಂತನೇ ಅಂತಾನೆ ಹೇಳ್ಬೇಕು. ನಾನು ಓಟ್ ಹಾಕಕ್ ಶುರುವಾದಾಗ್ಲಿಂದ ಗೆದ್ದಿರೋ MLA ಈ ಕ್ಷೇತ್ರದಲ್ಲಿ ಏನು ಮಾಡಿಲ್ಲ ಶಿಕ್ಷಣಕ್ಕೋಸ್ಕರ. ಸರ್, ಇದು ಯಾರೋ ಮಾಡಿ ಯಾರೋ ಹೇಳಿರೋದಲ್ಲ, ನಾನು ಹೇಳದ್ನಲ್ಲ ಆಗ್ಲೇನೆ, ಶಿವರಾಜೋ ಪುರುಷೋತ್ತಮ ರಮೇಶೋ ಮನೋಜೋ ಕೊಟ್ಟಿರೋದಲ್ಲ, ಸರ್ಕಾರದವ್ರು ಕೊಟ್ಟಿರೋ ಮಾಹಿತಿ. 93ರಲ್ಲಿ 10 ಕಳೀರಿ, 10 ಬೇಲೂರು ವಿಧಾನಸಭಾ ಕ್ಷೇತ್ರಕ್ಕೆ ಬರುತ್ತೆ, ಇನ್ನು 10 83 ಹಳ್ಳಿಗಳಲ್ಲಿ ಸ್ವಂತ ಕಟ್ಟಡಗಳಿಲ್ಲ.
ಇವತ್ತು ನಾನು ಹೇಳಿದೆ ಆಗಲೇ. ಹಾಗಾಗಿ ಬರ್ತಕ್ಕಂಥ ವಿಧಾನಸಭಾ ಅಧಿವೇಶನದಲ್ಲಿ ಈ ಬಗ್ಗೆ ಸಂಪೂರ್ಣ ಚರ್ಚೆಯಾಗಿ ಮಾನ್ಯ ಶಾಸಕರು ಇದರ ಕಡೆ ಬೆಳಕನ್ನ ಚೆಲ್ಲಿ 83 ಕಟ್ಟಡಗಳಿಗೆ ಕಾಯಂ ಸೂರನ್ನ ಕಲ್ಪಿಸ್ಬೇಕೆ ಭಾರತೀಯ ಜನತಾ ಪಾರ್ಟಿ ಆಗ್ರಹ ಮಾಡುತ್ತೆ. ಅನುದಾನ ಕೊಡ್ತಾರೆ. ಇದು ಇಡೀ ಅರಸೀಕೆರೆ ತಾಲೂಕಲ್ಲಿ ಶಿವಲಿಂಗೇಗೌಡರ ತರ ಯಾರಿದ್ರು MLA ಅಂತ ಜನ ಮಾತಾಡ್ಕೋತಾರೆ. ಅವ್ರಿಗೆ ಓಟ್ ಹಾಕೋ ಜನ, ಅವರು ಇವರು ಅವ್ರ ಫಾಲೋವರ್ಸ್ ಮಾತಾಡ್ಕೋತಾರೆ. ಅದೇ ಶಿವಲಿಂಗೇಗೌಡರು.